ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ 10 ದಿನಗಳಲ್ಲಿ ನಮ್ಮ ಜೀವನವನ್ನು ಬದಲಾಯಿಸ್ತಕ್ಕಂತಹ ಒಂದು 5 ಹವ್ಯಾಸಗಳನ್ನು ತಿಳಿಸ್ಕೊಡ್ತೀನಿ. ನಮ್ಮ ಜೀವನದಲ್ಲಿ ಬದಲಾಯಿಸೋದು ಅಂತ ಅಂದರೆ ಯಾವತ್ತೂ ದೊಡ್ಡ ದೊಡ್ಡ ಕೆಲಸ ಮಾಡಬೇಕು ಅಂತ ಅಲ್ಲ, ಕೆಲವೊಮ್ಮೆ ಸಣ್ಣ ಹವ್ಯಾಸಗಳೇ ದೊಡ್ಡ ಬದಲಾವಣೆ ತರುತ್ತವೆ. ಇವತ್ತು ನಾನು ನಿಮಗೆ ಹೇಳ್ತೀನಿ, ಕೇವಲ 10 ದಿನಗಳಲ್ಲಿ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸ್ತಕ್ಕಂತಹ 5 ಹವ್ಯಾಸಗಳು. ಹ್ಯಾಬಿಟ್ ನಂಬರ್ 1, ಒಂದು ಸ್ಟಾರ್ಟಿಂಗ್ ಏನಪ್ಪ ಅಂತಂದರೆ ಧ್ಯಾನ ಮಾಡೋದು. ಮೊದಲ ಹವ್ಯಾಸ, ಬೆಳಗ್ಗೆ ಎದ್ದ ತಕ್ಷಣ 5 ನಿಮಿಷ ಧ್ಯಾನ ಮಾಡಬೇಕು. ನೀವು ದಿನವಿಡೀ ಶಾಂತಿಯುತವಾಗಿ ಫೋಕಸ್ ಜೊತೆಗೇ ಇರ್ತೀರ ಧ್ಯಾನ ಮಾಡೋದ್ರಿಂದ. ಕೇವಲ 5 ನಿಮಿಷ, ಆದರೆ ಇದು ನಿಮ್ಮ ಮನಸ್ಸಿನ ಶಕ್ತಿ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತದೆ. ಎರಡನೇ ಹ್ಯಾಬಿಟ್ ಯಾವುದಪ್ಪ ಅಂತ ಅಂದರೆ ಪುಸ್ತಕವನ್ನು ಓದುವುದು. ಎರಡನೇ ಹವ್ಯಾಸ, ಜಸ್ಟ್ ದಿನಕ್ಕೆ ಒಂದು ಪುಟ ಓದಿ. ಅದು ಏನೇ ಆಗಿರಲಿ, ಒಂದು ಕಾದಂಬರಿ ಆಗಿರಲಿ, ಜೀವನ ಚರಿತ್ರೆ ಆಗಿರಲಿ, ಅಥವಾ ಪ್ರೇರಣಾದಾಯಕ ಪುಸ್ತಕ ಆಗಿರಲಿ, ಒಂದು ಪುಟ ಓದೋದು ಚಿಕ್ಕದಾಗಿ ತೋರಬಹುದು ನಿಮಗೆ, ಆದರೆ ದೀರ್ಘಾವಧಿಯಲ್ಲಿ ಇದು ನಿಮ್ಮ ಜ್ಞಾನವನ್ನು ದ್ವಿಗುಣ ಮಾಡುತ್ತದೆ. ಮೂರನೇ ಹ್ಯಾಬಿಟ್ ಯಾವುದಪ್ಪ ಅಂತ ಅಂದರೆ ಗುರಿಗಳನ್ನು ಬರೆಯೋದು. ನೀವು ನಿಮ್ಮ ಗುರಿಗಳನ್ನು ಕಾಗದದಲ್ಲಿ ಬರೆಯಿರಿ. ಗುರಿ ಬರೆದಾಗ ನಮ್ಮ ಮನಸ್ಸು ಅದಕ್ಕೆ ದಾರಿ ಹುಡುಕಲು ಶುರು ಮಾಡುತ್ತದೆ. ನೀವು ಬರೆದ ಗುರಿ ದಿನನಿತ್ಯ ಓದಿದರೆ ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸುತ್ತದೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡಿ, ಎಂಥ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ನಾಲ್ಕನೇದೇನಪ್ಪ ಅಂತ ಅಂದರೆ ಜಂಕ್ ಫುಡ್ಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಸಕ್ಕರೆ ಮತ್ತು ಜಂಕ್ ಫುಡ್ನ ಕಂಪ್ಲೀಟಾಗಿ ನೀವು ಸ್ಟಾಪ್ ಮಾಡಬೇಕು. ಜಂಕ್ ಫುಡ್ ನಿಮಗೆ ತಾತ್ಕಾಲಿಕವಾಗಷ್ಟೇ ಸಂತೋಷ ಕೊಡಬಹುದು, ಆದರೆ ಅದು ನಿಮ್ಮ ದೇಹಕ್ಕೆ ತುಂಬಾ ಹಾನಿ ಮಾಡುತ್ತೆ. ಇದರ ಬದಲು ನೀವು ಹಣ್ಣುಗಳನ್ನು, ತರಕಾರಿಗಳನ್ನು ಮತ್ತು ಆರೋಗ್ಯಕರ ಆಹಾರವನ್ನು ತಿನ್ನಿ. ನಿಮ್ಮ ದೇಹ ನಿಮಗೆ ಧನ್ಯವಾದ ಹೇಳುತ್ತದೆ. ಐದನೇ ಹವ್ಯಾಸ ಯಾವುದಪ್ಪ ಅಂದರೆ ದಿನಚರಿಯನ್ನು ಬರೆಯುವುದು. ಮಲಗುವ ಮೊದಲು ದಿನಚರಿಯನ್ನು ಬರೆಯಿರಿ. ನೀವು ದಿನದಲ್ಲಿ ಏನು ಕಲಿತೀರಿ, ಯಾವ ತಪ್ಪು ಮಾಡ್ತೀರೋ ಮತ್ತು ಯಾವುದು ಹೆಮ್ಮೆಯ ವಿಷಯವೋ ಅದನ್ನು 10 ನಿಮಿಷ ಬರೆಯಿರಿ. ಇದು ನಿಮ್ಮ ಮನಸ್ಸನ್ನು ತಾಜಾ ಮಾಡುತ್ತದೆ ಮತ್ತು ನಾಳೆ ಇನ್ನಷ್ಟು ಉತ್ತಮವಾಗಿ ಬದುಕಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ 5 ಹವ್ಯಾಸಗಳನ್ನು ನೀವು ಕೇವಲ 10 ದಿನ ಮಾಡಿದರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಖಚಿತ. ಮಾಡಿ ನೋಡಿ. ಈ ಹವ್ಯಾಸಗಳಲ್ಲಿ ಯಾವುದು ನೀವು ಹಿಂದೆ ಶುರು ಮಾಡ್ತೀರಾ, ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಪ್ರೇರಣಾದಾಯಕ ಮತ್ತು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ One Stop Kannada World ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.